ಹಲೋ ಕೊಡ್ತಾರೆ ವೀರ ಕರಟೆ ಇರುವ ದೊಡ್ಡ ಗೊತ್ತದಾಗಲಿ ವಿಕ್ರಮ ಕರಟೆ ನಾರೇ ಗೊತ್ತದಾಗಲಿ ತುಳೆ ಬಾಚೆ ಕಟ್ಟಿನಾಗಲಿ ಮೂಲೆ ಅಂಗ್ಲೆ ಎರು ತೋಚುಂಡ ವಿಕ್ರಮ ಕರತ್ತ ವಿಕ್ರಮ ಕರತ್ತ ವಿಕ್ರಮ ಕರತ್ತ ನಾರ್ಯ ಗುತ್ತು ಹನ್ನೆರಡು ಐವತ್ತ ಏಳು ನಾರ್ಯಗುತ್ತು ಕುವತ್ತ ಬೈಲು ಸಂತೋಷ್ ಸೈಕಲ್ನ ಸಂತೋಷ ಬೋಳಿಯಾರ್ನ ಭಾಗವಹಿಸತನ ಒಂಬತ್ತತೆ ಇರ್ಲಿಡೆ ಒಕ್ಕಾಡಿಗೊಳದ ವೀರ ವಿಕ್ರಮ ಜೋಡು ಕರೆ ಕಂಬ್ಲಡು ಅಡ್ಡಪಲಾಯದ ವಿಭಾಗಡು ಸುರೂತ ಫೈನಲ್ ಪ್ರವೇಶ ಮಲ್ತೇರಿ ನಾರೆಗುತ್ತು ಕುವತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ದ ಇರ್ಲು ಹೊರ ಚಪ್ಪಾಳೆ ತಟ್ಟು ನಂಚಿನ ಒಂದು ಕ್ರಮ ಇಜ್ಜ
ಕ್ರಮ ಪಂಡ ನಮ್ಮ ಪನೋಡತ್ತೆ ಒಂದು ನೆನಪು ಮಲ್ಪಡು ಒಂದು
ನಾರೆಗುತ್ತು ಕುವತ್ತ ಬೈಲು ಸಂತೋಷ್ ರೈಕಲ್ನ ಇರ್ಲಿನ ಫಲ ಹಿಡ್ಕಿಡ್ತಿನಾರು ಬೈಂದೂರು ಮಹೇಶ್ ಪೂಜಾರು. ಬರಲಿ ಬರಲಿ
ಕೂರ್ತಾರೆ ಇರುವಲ್ಲಿ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಭಜನ್ ನಂಬರ್ದಲ್ಲಿ ವೀರ ಕರೆಕ್ಟ್. ಬೋಳಾರ ತ್ರಿಶಾಲ್ ಕೆ ಪೂಜಾರನೆರಲು ವಿಕ್ರಮ ಕರೆಕ್ಟ್. ಅಡ್ಡಬಲ ವಿಭಾಗದ ಕುಡಂಜಿ ಸೆಮಿ ಫೈನಲ್ the ಸ್ಪರ್ಧೆ ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ಇರುವಲ್ಲಿ ದೊಡ್ಡ ಗುತ್ತು ಜಗದೀಶ್ ಜಗದೀಶ್ ಎಂ ಶೆಟ್ಟನ ಒಂದನೇ ನಂಬರ್ದಲ್ಲೂ ಹುಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳ ಕುಟ್ಟದ ಭಾಗವಹಿಸೈನ ಅಡ್ಡಬಲ ವಿಭಾಗದ ಎಡಮ ಜತೆರೆಡೆ ಕುಡಂಜಿ ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ ಇರುವೇಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಒಂದನೇ ನಂಬರ್ದಲ್ಲೂ ಫೈನಲ್ ಪ್ರವೇಶ ಮಲ್ದನ ಇರುವೇಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಡೆನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರ್ ಹನ್ನೆರಡು ಪಾಯಿಂಟ್ ಇಪ್ಪತ್ತಾರು ಹನ್ನೆರಡು ಪಾಯಿಂಟ್ ನಲವತ್ತ ನಾಲ್ಕು ವಿಕ್ರಮ ಕರಿತ.
ಮೌನ ವಾತಾವರಣ, ಮೌನ ವಾತಾವರಣ,
ಮೌನ ತಂಪು ತಂಪು. ಕೂಳೂರು ಪೈಯಲ್ ಪಿ ಆರ್ ಸೆಟ್ನ ಒಂಜಿ ನಂಬರ್ದಲ್ಲಿ ವೀರ ಕರೆಕ್ಟ್. ಲೋರೆಟ ಮಾಲ್ ತೋಟ ಅನ್ಯ ವೀಲ್ ಮ್ಯಾನೇಜರ್ ಸೇರಿನಲ್ಲಿ ವಿಕ್ರಮ ಕರೆಕ್ಟ್. ಬಲ್ಲದ ಮಲ್ಲ ವಿಭಾಗದ ಇರಲಿನ ಸೆಮಿಫೈನಲ್ ಸ್ಪರ್ಧೆ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಲೊರೆಟೋ ಮಹಲ್ ತೋಟ ಅನ್ಯ ವೀಲ್ ಮ್ಯಾನೇಜರ್ ಸೇರಿನ ವಿಕ್ರಮ ಕರೆಕ್ಟ್ ಬತ್ತನ ಹನ್ನೊಂದು ಅರವತ್ತ ನಾಲ್ಕು ಹನ್ನೆರಡು ಎಪ್ಪತ್ತ ಮೂರು. ಭಾಗವಹಿಸಿದ ಪದ್ನರ್ಮ ಜೊತೆ ಬಲದ ಮಲ್ಲ ವಿಭಾಗದ ಇರಲಿಡಿ ಸೆಮಿಫೈನಲ್ ನಾನೊಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತೀರಿ ಲೊರೆಟೋ ಮಹಾಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ಏರ್ಲು ಫೈನಲ್ ಪ್ರವೇಶ ಮಾಡ್ತೀನ ಲೊರೆಟೋ ಮಹಾಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ಇರ್ಲಿನ ಗಿಡ ಏನಾದ್ರು ಬೈಂದೂರು ವಿಶ್ವನಾಥ ದೇವಾಡಿಗೇರ್ ಹನ್ನೊಂದು ಅರವತ್ತ ನಾಲ್ಕು ಹನ್ನೆರಡು ಎಪ್ಪತ್ತ ಮೂರು.
ಅಣ್ಣ ಕರಕ ಬಲೆ ನಾವರ್ದಲ್ಲ ಕರಕ ಬಲೆ.
ಹಲೋ ಪ್ರಮುಖಲೇ ಇದೇ ಗಾಯಲೆ ಆ ಬಿಡ್ತೀರಿ.
ಹಲೋ ಹಲೋ
ಮುನಿಯಾಲ್ ದಕ್ಲು ವೀರ ಕರೆಕ್ಟ್, ಭಟ್ಕಳ ದಕ್ಲು ವಿಕ್ರಮ ಕರೆಕ್ಟ್. ನಾವಿರ್ದ ಎಲ್ಲೇ ವಿಭಾಗದ ಸೆಮಿಫೈನಲ್ the ಸಾಲ್ದಿರ್ಲು. ವೀರ ಕರೆತ ವೀರ ಕರೆತ ವೀರ ಕರೆತ ಮುನಿಯಾಲು ಉದಯ್ ಕುಮಾರ್ ಶೆಟ್ನೇರ್ಲು ಹನ್ನೊಂದು ಅರವತ್ತೆಂಟು. ಮುನಿಯಾಲು ಉದಯ್ ಕುಮಾರ್ ಶೆಟ್ನೇರ್ಲು ನಾವೆರದಲ್ಲಿ ವಿಭಾಗಗಳು ಭಾಗವಹಿಸಿದ ಎಲ್ಪತ್ತ ಏಳ್ಮ ಜೊತೆ ಇರಲಿಡು. ವೀರವಿಕ್ರಮ ಜೋಡುಕರೆ ಕಂಬಳಕೂಟಡು ಫೈನಲ್ ಪ್ರವೇಶ ಮಲ್ದಿರಿ. ಹನ್ನೊಂದು ಎಪ್ಪತ್ತೊಂದು ವಿಕ್ರಮ ಕರೆತ ಫೈನಲ್ ಪ್ರವೇಶ ಮಲ್ದಿನ ಮುನಿಯಾಲು ಉದಯ್ ಕುಮಾರ್ ಶೆಟ್ನೇರ್ಲು ಗಿಡೈನಾರು ಬಾರಾಡಿ ನಟೇಶ್ ಕುಮಾರ್ ನಟೇಶ್ ಸಪಲಿಗ ಏನಿದ್ರು ಮಂಡಿ ಹ್ಞೂ ಬಿಡ್ತಾರೆ. ಮಿಜಾರ್ ಪ್ರಸಾದ್ ನಿಲಯದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಮಹೋದರ ನಿವಾಸದಕ್ಲು ಬಲ್ಲದ ಮಲ್ಲಯ್ಯನ ಸೆಮಿಫೈನಲ್ the ಸಾಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರಭಂಡಾರ್ ನೆರ್ಲು ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸದ ಪದ್ದೊಂಬ ಜೊತೆ ಇರಲಿಡು. ನಾನು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಹನ್ನೊಂದು ಎಂಬತ್ತ ಏಳು ಹನ್ನೆರಡು ಮೂವತ್ತ ಮೂರು ಫೈನಲ್ ಪ್ರವೇಶ ಮಲ್ದಿನ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರಭಂಡಾರ್ ನೆರ್ಲು ಗಿಡ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡೇರು. ಹಲೋ
ಅಲ್ಲೇ ವೀರಕ್ಕರೆ ಕೃಷ್ಣಾಪುರ ನಡುಮನೆ ಕಮಲಾ ಪರಮೇಶ್ವರ್ ಸಾಲಿ ಅನ್ರೆಗೆ ವಿಕ್ರಮಕರೆ ಮಾಣಿ ಹರೀಶ್ ಒಂದನೇ ನಂಬರ್ ದರ್ಲಿಗೆ ನಾವೆರ್ದ ಮಲ್ಲರ್ಲಿನ ಸೆಮಿಫೈನಲ್ ಸಾಲ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಹನ್ನೊಂದು ಅರವತ್ತು ಹನ್ನೊಂದು ತೊಂಬತ್ತ ಏಳು. ವಿಕ್ರಮ ಕರೆತ ಮಾಣಿ ಹರೀಶ್ ಒಂದನೇ ನಂಬರ್ ದರ್ಲು. ಇತಿಹಾಸ ಪ್ರಸಿದ್ಧ ವಾಹಿನ ಒಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದಿರೆ.
ಫೈನಲ್ ಪ್ರವೇಶ ಮಲ್ದನ ಮಾಣಿ ಹರೀಶ್ ಶೆಟ್ರನ ಒಂಜಿನ ನಂಬರ್ದಲ್ಲಿ ಗಿಡ ಏನಾರು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ಈತ ವೇಗೋಡು ಬಲ್ತದ ಈತ ಪೊರ್ಲುದ ಓಟ ಕೊರ್ನಲ್ಲ ಒಂಜಿ ಚಪ್ಪಾಳೆ ತಟ್ಟದ ಒಂಜಿ ಫೈನಲ್ ಪ್ರವೇಶ ಮಲ್ದನಾಗ್ಲೆ ಒಂಜಿ ಅಭಿನಂದನೆ ಕೊರ್ರ ದಾಯಂದ ದಾಕ್ಷಿಣ ನಮ್ಮ
ಬರ್ತಾರ
ಬರ್ತಾರೆ ಬರ್ತಾರೆ. ಅಲ್ಲೇ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ ದಿರಲು ವೀರಕರೆ ಮಾಣಿ ಹರೀಶ್ ಅದನ್ನ ನಂಬರ್ ದಿರಲು ವಿಕ್ರಮಕ್ಕರೆ. ವೀರಕರತ್ತ ವೀರಕರತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ ದಿರಲು ಒಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ಣಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. ಹನ್ನೊಂದು ಎಪ್ಪತ್ತೆರಡು ಹನ್ನೊಂದು ಎಂಬತ್ತ ಏಳು ಫೈನಲ್ ಪ್ರವೇಶ ಮಲ್ದನ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ ಗಿಡ ಏನಾರೆ ಮಿಜಾರ ಶತ್ಪುರ ಶ್ರೀನಿವಾಸ್ ಗೌಡೇರ್. ಎಕಡೆ ಬನ್ನಿ ನಿಗ್ಲಿಲ್ಲ ಮದತ್ತನ್ ದಾಲಾ ಖರ್ಚಿಜ್ಜಂದ ಗೆಂದಿನ ಗೊಂಜಿ ಅಭಿನಂದನೆ ಸಲ್ಲಿಸಬನಂಚಿನ ಸುಲಭ ಸಾಧನ ಅಂದ್ರೆ ನಾವು ಚಪ್ಪಾಳೆ.
ಮಿಯ್ಯಾರು ಮಂಜಮನ ಆನಂದ ಶೆಟ್ಟನ ವೇರ್ಲು ವಿಕ್ರಮ ಕರೆಕ್ಟ್. ಬೆಳುವಾಯಿ ಪೆರೋಡಿ ಪುತ್ತಿಗೆ ಕೌಶಿಕ್ ದಿನಕರ್ ಬಿ ಶೆಟ್ಟನ ರಡನ ಮದರ್ಲು ವೀರ ಕರೆಕ್ಟ್. ಬಲ್ಲುದ ಎಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಕೌಶಿಕ್ ದಿನಕರ್ ಬಿ ಶೆಟ್ನ ರಡ್ಡ ನಂಬರ್ ದೇರ್ಲು ಹನ್ನೆರಡು ಇಪ್ಪತ್ತ ಎರಡು ಹನ್ನೆರಡು ಮೂವತ್ತ ನಾಲ್ಕು. ಭಾಗವಹಿಸೈನ ಇರುವತ್ತ ಐದು ಜೊತೆ ಬಲ್ಲುದ ಎಲ್ಲೆ ವಿಭಾಗದ ಇರಲಿಡೆ ಈ ವರ್ಷದ ವೀರವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ಲುದ ಎಲ್ಲೆ ವಿಭಾಗಡು ಫೈನಲ್ ಪ್ರವೇಶ ಮಾಡ್ತಾರೆ ಬೆಳುವಾಯಿ ಪೆರೋಡಿ ಪುತ್ತಿಗೆ ಉತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ರಡ್ನೇ ನಂಬರ್ ದೇರ್ಲು. ಫೈನಲ್ ಪ್ರವೇಶ ಮಾಡ್ತಾನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ರಡ್ಡ ನಂಬರ್ ದೇರ್ಲು ಗಿಡ ಏನಾರು ಮಂಗಳಾಲ್ಪಾಡಿ ರಕ್ಷಿತೇರು. ಅಲ್ಲೇ ಬೆಳುವಾಯಿ ಪೆರೋಡಿ ಪುತ್ತಿಗೆ ಕೌಶಿಕ್ ದಿನಕರ್ ಬಿ ಶೆಟ್ನ ಒಂಜಿನ ನಂಬರ್ ದೇರ್ಲು ವಿಕ್ರಮ ಕರೆಕ್ಟ್. ಉಡುಪಿ ಕರಂಗರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ್ ಹೆಗ್ಡೇರ್ನಲ್ಲೂ ವೀರ ಕರೆಕ್ಟ್. ಬಲ್ಲುದಯಲ್ಲಿ ವಿಭಾಗದ ಸೆಮಿಫೈನಲ್ the ಸಾಲು ಸಮ ಸಮ ಹನ್ನೆರಡು ಹತ್ತು ಹನ್ನೆರಡು ಹತ್ತು.
ವೀರಕರೆ ಉಡುಪಿಗೆ, ವಿಕ್ರಮಕರೆ ಬೆಳುವಾಯಿಗೆ. ಅಣ್ಣ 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 ವೀರಕರತ್ತ ವೀರಕರತ್ತ ಹನ್ನೆರಡು ಇಪ್ಪತ್ತ ಆರು, ಹನ್ನೆರಡು ಮೂವತ್ತ ಎರಡು. ವೀರಕರತ್ತ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ನ ಇರುವತ್ತೈದು ಜೊತೆ ಭಾಗವಹಿಸೋದನ್ನ ಇರ್ಲಿಡಿ. ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತಾರೆ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ ನೆರ್ಲು. ಚಪ್ಪಾಳೆ ಇಜ್ಜ ಏರ್ನಲ್ಲ. ಫೈನಲ್ ಪ್ರವೇಶ ಮಾಡ್ತಾನೆ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ನ ಇರ್ಲೇನೆ ಗಿಡ್ತನಾರೆ ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡಿರಿ.